ಪ್ರಮುಖ ಅಂಶಗಳನ್ನು ಹೈಕೋರ್ಟ್ ಪರದಿಗೆ ತೆಗೆದುಕೊಂಡು, ಹೈಕೋರ್ಟ್ ಗಮನಕ್ಕೆ ತೆಗೆದುಕೊಂಡು ಸಿಎಂ ಅರ್ಜಿಯನ್ನು ವಜಾ ಮಾಡಿದ್ದಾರೆ.
17A ಈಗ ಪೊಲೀಸರಿಗೆ ಈ ವೇಳೆಯಲ್ಲಿ ಅಲ್ಲಿ ಕೋರ್ಟಿಂದ ಆದೇಶ ಬಂದು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡೋ ಟೈಮಲ್ಲಿ ಅವ್ರು ತಗೋಬೇಕು. ಬಟ್ ಈಗ 17A ಪ್ರಕಾರ ತಗೋಬೇಕಾಗಿರೋದು ನಾವು ಪ್ರೈವೇಟ್ ಕಂಪ್ಲೇಂಟ್ಸು. ಆ ಪ್ರೈವೇಟ್ ಕಂಪ್ಲೇಂಟ್ ಹೆಂಗ್ ತಗೋತೀವಿ ನಾವು, ಯಾವ ಅಧಿಕಾರದ ಮೇಲೆ ತಗೋತೀವಿ ಅಂತ ಹೇಳಿದ್ರೆ, ನಮ್ಮ ಇದೇ ನ್ಯಾಯದ ಆದೇಶ ಇದೆ, 2023 ಆದೇಶ. ಆ ಆದೇಶದ ಪ್ರಕಾರ ನಾವು 17A ತಗೋಬೇಕು. ಅದಕ್ಕೆ ನಾವು ಅಪ್ಲಿಕೇಶನ್ ಹಾಕಿದ್ದೀವಿ. ಇದೇ ಪ್ರಶ್ನೆಯನ್ನು ಗೌರವರು ಕೇಳಿದ್ರು, ನಾವು ಹೆಂಗೆ ನಿಮ್ಮ ಕೋರಿಕೆಯನ್ನು ಹೆಂಗೆ ನಾವು ಪರಿಗಣಿಸೋದು ಅಂತ, ಹಾಗಾದ್ರೆ ಈ ಸ್ಟೇಜಲ್ಲಿ ಹೆಂಗೆ ಮಾಡ್ಬೋದು ಅಂತ. ಹೈಕೋರ್ಟ್ ಆದೇಶ ಇದೆ, ಅದರಿಂದ ನೀವು ಮಾಡಲೇಬೇಕು. ನಾನು ನಿಮ್ಗೆ ಅಪ್ಲಿಕೇಶನ್ ಹಾಕಿದ್ಮೇಲೆ ನೀವು ಕನ್ಸಿಡರ್ ಮಾಡಲೇಬೇಕು ಅಂತ ಗೌರವರಿಗೆ ಮನವರಿಕೆ ಮಾಡಿದ್ಮೇಲೆ ಆ ಶೋಕಾಸ್ ನೋಟಿಸ್ ಹೋಗಿದ್ದು. ಅದಾದ್ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದ ದಿನ ಕಂಪ್ಲೇಂಟ್ ಆದ SP ಕೊಟ್ಟರು, ಎಲ್ಲವೂ ನಾವು ಸಿಸ್ಟಮ್ಯಾಟಿಕ್ ಆಗಿ ಮಾಡಿದ್ದೀವಿ. ಎಲ್ಲಂತೂ ಲೋಪ ಲೋಪ ಅಂತ ಅವ್ರು ಹೇಳೋದು ಅವ್ರ ಕರ್ತವ್ಯ, ಅವ್ರು ಮಾಡಿದ್ದಾರೆ. ಈಗ ದೇಶದ ಹಿತದಲ್ಲಿ, ನಮ್ಮ ರಾಜ್ಯದ ಹಿತಕ್ಕೆ ಈ ತೀರ್ಪು ಒಂದು ಎಕ್ಸಲೆಂಟ್ ತೀರ್ಪು ಅಂತ ಹೇಳ್ತೀನಿ.
ಸರ್, ನೆಕ್ಸ್ಟ್ ಡಬಲ್ ಬೆಂಚ್ ಕೂಡ ಅವರು ಪ್ರಶ್ನೆ ಮಾಡ್ತಾರೆ, ಮೇಲ್ಮನವಿ ಸಲ್ಲಿಸ್ತಾರೆ, ಸುಪ್ರೀಂ ಕೋರ್ಟ್ ಹೋಗೋದಕ್ಕೂ ಕೂಡ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ.
ಮಾಡಲಿ. ನಾವು ಸುಪ್ರೀಂ ಕೋರ್ಟಲ್ಲಿ ನಾವು ಕೇವೇಟ್ ಆಲ್ರೆಡಿ ಹಾಕಿದ್ದೀವಿ, ಹೋಗ್ತಾರೆ ಅಂತ ಗೊತ್ತು. ಅದು ಅವ್ರಿಗಿರೋ ಕಾನೂನಾತ್ಮಕ ಹಕ್ಕು ಬಳಸ್ಕೋತಾರೆ. ಈಗ ಡಬಲ್ ಬೆಂಚ್ ಮುಂದೆ ಹಾಕ್ತಾರೆ. ಈಗ ನಮ್ಮದು ಕೇವೇಟ್ ಫೈಲಿಂಗ್ ಆಗ್ತಾ ಇದೆ, ಅದನ್ನು
ನೆಕ್ಸ್ಟ್
ಸರ್, ಈಗ
ಮಾಡ್ಬಿಡು.
ನಿಮ್ಮ ಮುಂದಿನ ನಡೆ?
ಸೆಷನ್ಸ್ ಕೋರ್ಟ್ ಅಲ್ಲಿ ಇದ್ದಂತ ಎಲ್ಲ ಅಡೆತಡೆಗಳು ನಿವಾರಣೆ ಆದ್ವಾ? ಈಗ ತಮ್ದೊಂದು ಅಲ್ಲ, ಈಗ ಹೈಕೋರ್ಟ್ ಆದೇಶದಿಂದ ಅದು ಬಾಕಿ ಉಳ್ಕೊಂಡಿತ್ತಲ್ಲ, ಹಂಗಾಗಿ.
ಯಾವುದು ಅರ್ಥನೇ ಇರಲಿಲ್ಲ ನಮಗೆ. ನನ್ನ ಅದು ಸ್ವಲ್ಪ ಮುಂದೂಡಿದ್ರು ಅಷ್ಟೇ.
ಹಾ.